ಹಾಯ್ ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ಲು ಪನ್ನೀರ್ ಘೀ ರೈಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗುವ ಸಾಮಾನು ಪನ್ನೀರ್, ಸ್ವಲ್ಪ ಎಣ್ಣೆ, ಸ್ವಲ್ಪ ಜೀರಿಗೆ, ಒಂದು ಅನಾನಸ್ ಹೂವು, ನಾಲ್ಕು ಲವಂಗ, ಎರಡು ಚಕ್ಕೆ, ಎರಡು ಪಲಾವ್ ಎಲೆ, ಎರಡು ಏಲಕ್ಕಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ಕೋಬೇಕು. ಇಲ್ಲಿ ಹೆಚ್ಚಿದ ಈರುಳ್ಳಿ ಮತ್ತು ಹೆಚ್ಚಿದ ಹಸಿಮೆಣಸಿನ್ಕಾಯಿ, ಖಾರ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ನಾನಿವತ್ತು ಎರಡು ಪಾವು ಅಕ್ಕಿಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಎರಡು ಪಾವು ಅಕ್ಕಿನ ನೆನೆಸಿ ತೊಳೆದು ತೊಳೆದು ನೀರಿನಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ. ಇಲ್ಲಿ ಜಿ ಆರ್ ಬಿ ತುಪ್ಪ ಉಪಯೋಗಿಸ್ತಾ ಇದ್ದೀನಿ. ಇದೇ ಪಾವು ಅಳತೆಯಲ್ಲಿ ನಾನು ಮಾಡ್ತಾಯಿರೋದು. ನಾನು ಮನೇಲಿ ಪಾವು ಯೂಸ್ ಮಾಡ್ತೀನಿ. ಇದು ಅಳತೆಗೆ ತಕ್ಕಷ್ಟು ನೀರು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಶುಂಠಿ ಮತ್ತು ಬೆಳ್ಳುಳ್ಳಿನ ಜಜ್ಜಿಟ್ಕೋಬೇಕು. ಈಗ ಸ್ಟವ್ ಹಚ್ಚಿದ್ದೀನಿ. ಕುಕ್ಕರಿಗೆ ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಪನ್ನೀರ್ ಹಾಕಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡು ಎತ್ತಿಟ್ಕೋಬೇಕು ಫ್ರೆಂಡ್ಸ್. ಆಮೇಲೆ ಎತ್ತಿಟ್ಕೊಂಡು ಈಗ ಪನ್ನೀರ್ ಹಾಕಿದ್ದೀನಿ. ಪನ್ನೀರು ಸ್ವಲ್ಪ ತುಪ್ಪದಲ್ಲಿ ಈ ಥರ ಫ್ರೈ ಮಾಡಿ ತೆಗೆದಿಟ್ಕೋಬೇಕು. ಪನ್ನೀರ್ ತಗೊಂಡು ತಗೊಂಡಾದ ನಂತರ ಇದಕ್ಕೇ ಈರುಳ್ಳಿ, ಹೆಚ್ಚಿದ ಈರುಳ್ಳಿ ಹಾಕಿ ಫ್ರೈ ಮಾಡಿ ಇದನ್ನು ಸಹ ಎತ್ತಿಟ್ಕೋಬೇಕು ಫ್ರೆಂಡ್ಸ್. ಎತ್ತಿಟ್ಕೊಂಡು ಎಲ್ಲ ರೈಸ್ ಘೀ ರೈಸ್ ಆದ ಮೇಲೆ ಇವೆರಡನ್ನೂ ಬೆರೆಸಿ ಬೆರೆಸಿದರೆ paneer ghee rice ready. Golden colour ಬರುವವರೆಗೂ ಈರುಳ್ಳಿನ ಹುರ್ಕೋಬೇಕು ಈ ರೀತಿ ತುಪ್ಪದಲ್ಲಿ. ಗೋಡಂಬಿನೂ ಸ್ವಲ್ಪ ಹಾಕ್ಕೋಬೇಕು. ಗೀ ರೈಸ್ಗೆ ಮೇಯ್ನು ಗೋಡಂಬಿ ಮತ್ತು ಜೀರಿಗೆ, ಇವೆರಡೇ. ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಗೋಡಂಬಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಇದು ತುಂಬ ಮುಖ್ಯನೇ. ಬೇಕಾದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ, ಸ್ಕಿಪ್ ಮಾಡ್ಕೋಬೋದು ಫ್ರೆಂಡ್ಸ್, ತೊಂದರೆ ಏನಿಲ್ಲ. ಹೀ ಹಾಗೆ ಮಾಡಿದರೂ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈರುಳ್ಳಿ ಚೆನ್ನಾಗಿ ಬಾಡ್ತಾ ಇದೆ. ಈ ಥರ ಬಂದಾಗ ತೆಗೆದಿಟ್ಕೋಬೇಕು ಫ್ರೆಂಡ್ಸ್.
ತುಂಬ ಗೋಲ್ಡನ್ ಕಲರ್ ಬಂದರೆ ಸೀದೋದ್ರೆ ಕಷ್ಟ, ಅದಕ್ಕೆ ಸ್ವಲ್ಪ ಈಗ ಚೆನ್ನಾಗಿ ಬೆಂದಿದೆ ಈರುಳ್ಳಿ. ಇಷ್ಟು ಬಂದಾಗ ತೆಗೆದಿಟ್ಕೋಬೇಕು. ಆಮೇಲೆ ಘೀ ರೈಸ್ ಎಲ್ಲ ಆದಮೇಲೆ ಇದನ್ನು ಬೆರೆಸ್ಬೇಕು. ತೆಗೆದಿಟ್ಕೊಂಡ ನಂತರ ಇನ್ನೊಂದು ಸ್ವಲ್ಪ ಉಪ್ಪು ಉಪ್ಪು ಸಾರಿ ಸ್ವಲ್ಪ ತುಪ್ಪ ಹಾಕಿ, ಎಣ್ಣೆ ಹಾಕಿ ಈಗ ಜೀರಿಗೆ ಹಾಕ್ಕೋಬೇಕು. ಒಂದೊಂದಾಗಿ ಎಲ್ಲ ಮಸಾಲೆನೂ ಹಾಕಿ ಬಾಡಿಸ್ಬೇಕು. ಗೋಡಂಬಿನೂ ಹಾಕಿದೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಥವಾ ನಾನು ಮನೆಯಲ್ಲೇ ಶುಂಠಿ ಬೆಳ್ಳುಳ್ಳಿನ ಜಜ್ಜಿಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಹಸಿಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈಗ ನೆನೆಸಿ ಇಟ್ಕೊಂಡು ಇಟ್ಕೊಂಡಿರೋ ಇಟ್ಕೊಂಡಿರುವಂತಹ ಅಕ್ಕಿನ ಹಾಕಿದ್ದೀನಿ. ನಾನು ಇಲ್ಲಿ ಬಾಸುಮತಿ ಅಕ್ಕಿ ಬಳಸಿಲ್ಲ, ನಾನು ಮಾಮೂಲಿ ಊಟದ ಅಕ್ಕಿನೇ ಬಳಸಿದ್ದೀನಿ. ಇದು ಈ ಈ ಅಕ್ಕಿ ಮಾಮೂಲಿ ಊಟದ ಬಳಸುವ ಅಕ್ಕಿಲಿ ಮಾಡಿದ್ರು ತುಂಬ ಟೇಸ್ಟಿಯಾಗಿರುತ್ತೆ. ಈಗ ನಾನು ಅಳತೆ ಮಾಡಿ ಇಟ್ಕೊಂಡಿದ್ದೆ ನೀರು ಎರಡು ಪಾವು ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಇನ್ನೂ ಮೆತ್ತಗೆ ಬರಬೇಕು ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕಿ ಅಷ್ಟೆ. ಹೀಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕದೆ ಹಾಕಿದ್ದೀನಿ, ಕೈ ಆಡಿಸ್ತಾ ಇದ್ದೀನಿ.
ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ ಬರೋವರೆಗೆ ಕೂಗಿಸ್ಬೇಕು. ಈಗ ವಿಷಲ್ ಮುಚ್ಚಿ ಕುಕ್ಕರ್ ಮುಚ್ಚಳ ಮುಚ್ಚಿದ್ದೀನಿ, ವಿಷಲು ಹಾಕಿದ್ದೀನಿ. ಎರಡು ವಿಷಲ್ ಬರೋವರೆಗೆ ಕೂಗಿಸ್ಬೇಕು. ಇದಕ್ಕೆ ನಂಚ್ ಗೀ ರೈಸ್ ನಂಚ್ಕೊಳಕ್ಕೆ, ಪನ್ನೀರ್ ಗೀ ರೈಸ್ ನಂಚ್ಕೊಳ್ಳೋಕ್ಕೆ ನಾನು ದಾಲ್ ಮಾಡ್ತೀನಿ ಫ್ರೆಂಡ್ಸ್. ಕುಕ್ಕರ್ ಕೂಗ್ತಾ ಇದೆ ನೋಡಿ ಫ್ರೆಂಡ್ಸ್. ಈ ಕಡೆ ದಾಲ್ ಮಾಡ್ತಾಯಿದ್ದೀನಿ. ಬಾಣಲಿಗೆ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಇದಕ್ಕೆ ಒಂದು ಟೊಮೊಟೊ, ಎರಡು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ನಾನು ಹೆಸರು ಬೇಳೆನ ಹುರ್ಕೊಂಡು ತೊಳೆದು ಸಪ್ರೇಟಾಗಿ ಕುಕ್ಕರಲ್ಲಿ ಒಂದು ವಿಷಲ್ ಬರೋವರೆಗೆ ಬೇಯಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಲ್ಜಿ ಹಿಂಗು ಎಲ್ಜಿ ಹಿಂಗು ಹಾಕ್ತಾಯಿದ್ದೀನಿ. ಮತ್ತು ಬಾಡಿಸ್ಕೋಬೇಕು. ಇದು ಸ್ವಲ್ಪ ಬೇಯ್ದ.